ಬಗೆಹರಿದೋಗಿರೋದು ಸಬ್ಜೆಕ್ಟ್ ಬೇಡ. ಇಡೀ ದೇಶದಲ್ಲಿ ಒಳ್ಳೆ ವಾತಾವರಣ ಇರ್ಬೇಕಾದ್ರೆ ಮೊನ್ನೆ ಲಾಲ್ ಕೃಷ್ಣ ಅದ್ವಾನಿ ಅವರಿಗೆ ಭಾರತ ರತ್ನ ಕೊಟ್ಟಿದ್ದೀವಿ ಅಂದ ತಕ್ಷಣ ಇಡೀ ದೇಶವೇ ಸಂತೋಷ ಪಡ್ತಿರೋದು ನಿಜಕ್ಕೂ ನಮ್ಮೆಲ್ಲರಿಗೂ ಕೂಡ ಆನಂದ ಆಗಿದೆ. ಹಾಗಾಗಿ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಚರ್ಚೆ ಮಾಡೋಕ್ಕೆ ಇಷ್ಟಪಡಲ್ಲ.
ಸರ್, ಈಗ ಡಿ ಕೆ ಸುರೇಶ್ ಅವರು ಒಂದು ಮಾತು ಹೇಳಿದ್ದಾರೆ, ಅಂದ್ರೆ ಬಿಜೆಪಿ ಅವರು ನನ್ನ ಹೇಳಿಕೆಯನ್ನ ತಿರುಚಿದ್ದಾರೆ, ನಾನು ದೇಶ ವಿಭಜನೆ ಬಗ್ಗೆ ಯಾವುದೇ ಮಾತು ಆಡಿಲ್ಲ ಅಂತ ಹೇಳ್ತಾರೆ.
ನಿಜಕ್ಕೂ ಕೂಡ ದಕ್ಷಿಣ ಭಾರತವನ್ನು ಬೇರೆ ರಾಷ್ಟ್ರವಾಗಿ ನಾನು ಮಾ ನಾನು ಹೇಳಿಕೆ ಕೊಟ್ಟಿಲ್ಲ ಅನ್ನೋಂಥ ಮಾತನ್ನು ಡಿ ಕೆ ಸುರೇಶ್ ಹೇಳಿದರೆ ನಾನು ಅದನ್ನು ಸ್ವಾಗತ ಮಾಡ್ತೇನೆ. ನಾನು ಅದರಲ್ಲೂ ಕೂಡ ನಾನು ರಾಜಕಾರಣ ಮಾಡೋಕ್ಕೆ ಇಷ್ಟಪಡಲ್ಲ.
ಅವ್ರು ಬಿಜೆಪಿ ಇದನ್ನ ತಿರ್ ತಿರುಚ್ತಾ ಇದೆ ಅಂತ
ಅದು ಅವ್ರು ಏನು ಬೇಕಾದ್ರೂ ಹೇಳಲಿ. ಯಾಕೆಂದರೆ ನಿನ್ನೆ ತನಕನೂ ಕೂಡ ಅವರು ಹೋಗಿ ಸಾರ್ವಜನಿಕ ಸಭೆಗಳಲ್ಲೂ ಕೂಡ ಅವರು ಭಾಷಣ ಮಾಡಿ ನಾನು ಕೇಳಿದ್ದೇನೆ. ನಾನು ವಿಶೇಷವಾಗಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಹೆಚ್ಚಿನ ಹಣ ಕೊಡಬೇಕು, ದಕ್ಷಿಣ ಭಾರತಕ್ಕೆ ಕೊಟ್ಟಿಲ್ಲ, ಅದ್ರ ಜೊತೆಗೆ ಈ ಮಾತನ್ನು ಹೇಳಿದ್ದೀನಿ ಅಂತ ಹೇಳಿದ್ದಾರೆ. ಇವತ್ತು ಹೇಳಿಲ್ಲ ಅಂದಮೇಲೆ ನಾನು ಅದ್ರ ಬಗ್ಗೆ ನಾನ್ಯಾಕೆ ರಾಜಕಾರಣ ಮಾಡೋಕ್ಕೋಗಲಿ? ಅವ್ರ ದುಡ್ಡು ನಮಗೆ ಏನೂ ಸಿಕ್ಕಿಲ್ಲ ಅನ್ನೋದನ್ನು ಹೇಳಿದ್ರು, ನಾವೇ ಕೇಂದ್ರಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳಿದ್ರು ಕೂಡ ನಾನು ಅದನ್ನು ಏನು ಹೇಳಬೇಕು ಅದಕ್ಕೆ ಉತ್ತರ ಕೊಡ್ತೀನಿ. ಆದರೆ ದಕ್ಷಿಣ ಭಾರತವನ್ನು ಬೇರೆ ರಾಷ್ಟ್ರವಾಗಿ ನಾವು ಮಾಡ್ತೇವೆ, ನಮ್ಮ ಬೇಡಿಕೆಯನ್ನು ಇರ್ ಇಡೋಂಥ ಸ್ಥಿತಿ ಬರುತ್ತೆ ಅನ್ನೋಂಥ ಮಾತು ನಾನು ಹೇಳಿಲ್ಲ ಅಂತಂದರೆ ನಿಜಕ್ಕೂ ಅವ್ರು ಹೇಳಿರೋದು ಹೇಳಿಲ್ಲ ಅನ್ನೋದನ್ನು ನಾನು ತುಂಬ ಸಂತೋಷದಿಂದ ಸ್ವಾಗತ ಮಾಡ್ತೇನೆ. ಇಡೀ ದೇಶದಲ್ಲಿರೋಂಥ ಯಾವುದೇ ವ್ಯಕ್ತಿ, ಯಾವುದೇ ಪಕ್ಷದ ವ್ಯಕ್ತಿ ಅದನ್ನು ಹೇಳಿಕೂಡ್ದು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಭಾಳ ಚೆನ್ನಾಗೇ ಹೇಳಿದ್ರು, ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕನೂ ಕೂಡ ಈ ದೇಶ ಒಂದು ಅನ್ನೋಂಥ ಮಾತನ್ನು ಅವ್ರು ಹೇಳಿದ್ದನ್ನು ನಾನು ನಿಜಕ್ಕೂ ತುಂಬ ಸಂತೋಷದಿಂದ ಸ್ವಾಗತ ಮಾಡ್ತೇನೆ. ಯಾಕೆಂತಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಬ್ಬ ಹಿರಿಯ ರಾಜಕಾರಣಿ. ಬಾರೋ, ನೀನು ಸ್ವಾಗತ ಮಾಡ್ತಿದ್ದೀನಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಬ್ಬ ಹಿರಿಯ ರಾಜಕಾರಣಿ. ಅವರು ಲೋಕಸಭೆಯಲ್ಲಿ ಅವರು ಇದನ್ನು ಅವ್ರು ಭಾಷಣ ಮಾಡ್ತಾ ತುಂಬ ಸಂತೋ ಇಲ್ಲ ಇಲ್ಲ ಬಾರಣ, ನೀ ನೀನು ಬೈಬೇಕಾದ್ರೆ ನೀನು ಕಳಿಸ್ತೀನಿ ಬಾ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಜಕ್ಕೂ ಕೂಡ ಇಡೀ ದೇಶದ ಎಲ್ಲ ರಾಜಕಾರಣಿಗಳಿಗೂ ಕೂಡ ಒಪ್ಪಂತ ಹೇಳಿಕೆ ಕೊಟ್ಟಿದ್ದಾರೆ. ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕನೂ ಕೂಡ. ಹ್ಞೂ ಯಾರು ನೋಡಿ, ನಿನ್ನ ಪರವಾಗಿ ಹೇಳ್ತಿದ್ರೆ ನಾನು. ಹಾಂ, ಕನ್ಯಾ ಕನ್ಯಾಕುಮಾರಿಯಿಂದ ಕಾಶ್ಮೀರ ಇಲ್ಲಪ್ಪ, ಇಲ್ಲ, ಖಂಡಿತ ಇಲ್ಲ. ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕನೂ ಕೂಡ ಈ ದೇಶ ಒಂದು ಅನ್ನೋಂಥ ಮಾತು ಅವ್ರು ಹೇಳಿದಾರಲ್ಲ, ತುಂಬ ಸಂತೋಷದಿಂದ ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಈಗ ಡಿ ಕೆ ಶಿವಕುಮಾರ್ ಬೇರೆ ಬೇರೆ ಕಾರಣಕ್ಕೆ ನಾನು ಹೇಳಬೇಕಾಗಿತ್ತು ಅನ್ನೋಂಥ ಮಾತನ್ನು ಅವ್ರು ಹೇಳಿ ಇವತ್ತು ನಾನು ಹೇಳಿಲ್ಲ ಅಂತ ಹೇಳಿದಾರಲ್ಲ, ನಾನು ಅದನ್ನು ರಾಜಕಾರಣ ಮಾಡೋಕ್ಕೆ ಹೋಗಲ್ಲ. ಅವ್ರು ಹೇಳಲ್ಲ ಅಂತ ಹೇಳಿದ್ರೆ ನಾನು ತುಂಬ ಸಂತೋಷದಿಂದ ಸ್ವಾಗತ ಮಾಡ್ತೇನೆ. ಅದನ್ನು ನೂರು ಸರಿ ಹೇಳಿ. ಇವತ್ತು ಲೋಕಸಭೆ ಸದಸ್ಯರು ಕೂಡ ಅವರು ಬಜೆಟ್ ಮೇಲೆ ಚರ್ಚೆ ಶುರು ಆಗುತ್ತೆ, ಸಾಕಷ್ಟು ಮಾತಾಡಲಿ, ನಮ್ಮ ಕರ್ನಾಟಕಕ್ಕೆ ಏನೂ ಬಂದಿಲ್ಲ ಅಂತ. ಅದಕ್ಕೆ ಉತ್ತರ ಕೊಡೋಕ್ಕೆ ನಿರ್ಮಲಾ ಸೀತಾರಾಮನ್ ಇದ್ದಾರೆ, ಅವರೆಲ್ಲರೂ ಕೂಡ ಉತ್ತರ ಕೊಡ್ತಾರೆ ಎಷ್ಟೆಷ್ಟು ಕರ್ನಾಟಕ ರಾಜ್ಯಕ್ಕೆ ಬಂದಿದೆ. ನಾನು ಇನ್ನೊಂದು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗ ಅವರಂತೂ ನಾನು ಹೇಳಿಲ್ಲ ದಕ್ಷಿಣ ಭಾರತವನ್ನು ಬೇರೆ ರಾಷ್ಟ್ರ ಮಾಡ ಮಾಡೋ ದಿಕ್ಕಿನಲ್ಲಿ ನಾನು ಹೇಳಿಲ್ಲ ಅಂತ ಹೇಳಿದ್ರೆ ನಾನು ಅಲ್ಲಿ ಕೈ ಬಿಟ್ಟೆ ಅದನ್ನು. ಇಲ್ಲ ಅಂತಂದಿದ್ರೆ ಇಡೀ ಲೋಕಸಭೆ ಚುನಾವಣೆ ತನಕನೂ ಕೂಡ ಅದನ್ನು ಹೇಳ್ಕೊಂಡು ಹೋಗ್ತಿದ್ದೆ, ಬಿಡ್ತಿರ್ಲಿಲ್ಲ ನಾವು. ರಾಷ್ಟ್ರದ್ರೋಹಿ ಅಂತ ಕರೆದಿದ್ದು ಯಾವ ಕಾರಣ? ಇದೇ ಕಾರಣಕ್ಕೇನೆ.
ಈಗ ಅವರು ವಾಪಸ್ ತೊಗೊಂಡಿದ್ದೀನಿ ಅಥವಾ ನಾವು ಹೇಳೇ ಇಲ್ಲ ಅಂದಮೇಲೆ ಅದ್ರ ಬಗ್ಗೆ ನಾನು ಚರ್ಚೆಗೆ ಹೋಗಲ್ಲ. ಈಗ ನಾನು ಯಾವ ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಮೊನ್ನೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಕರ್ನಾಟಕ ರಾಜ್ಯಕ್ಕೆ ಕೇಂದ್ರದಿಂದ ಬರಬೇಕಾದಂಥ ಹಣ ಸಾಕಷ್ಟು ಬಂದಿಲ್ಲ, ನಾನು ಅದಕ್ಕೋಸ್ಕರ ಒಂದು ವೈಟ್ ಪೇಪರ್ ಹೊರಡಿಸ್ತೇನೆ ಅನ್ನೋಂಥ ಮಾತನ್ನು ಅವ್ರು ಹೇಳಿದ್ದಾರೆ. ನಾನು ಅವ್ರು ಬರೀ ಹೇಳಿ ಸುಮ್ಮನೆ ಆಗಬಾರ್ದು ಅದನ್ನು. ರಾಜ್ಯದ ಆರ್ಥಿಕ ಪರಿಸ್ಥಿತಿ ಕೇಂದ್ರದಿಂದ ಎಷ್ಟು ಬಂದಿದೆ, ಇವ್ರಿಗೆ ಎಷ್ಟು ಬರಬೇಕಾಗಿತ್ತು, ಹಿಂದಿನ ಸರ್ಕಾರಗಳಲ್ಲಿ ಕೇಂದ್ರದಿಂದ ಕರ್ನಾಟಕ ರಾಜ್ಯಕ್ಕೆ ಎಷ್ಟೆಷ್ಟು ಬಂದಿತ್ತು, ಯು ಪಿ ಎ ಸರ್ಕಾರದಿಂದ ಎಷ್ಟೆಷ್ಟು ಬಂದಿದ್ದು, ನರೇಂದ್ರ ಮೋದಿ ಸರ್ಕಾರದಿಂದ ಎಷ್ಟು ಬಂದಿದೆ, ಇದಷ್ಟನ್ನು ಕೂಡ ಅವರು ಒಂದು ತುಂಬ ಸ್ಪಷ್ಟವಾಗಿ ವೈಟ್ ಪೇಪರ್ ಹೊರಡಿಸ್ಲಿ. ಅವರು ಹೊರಡಿಸಲ್ಲ, ನಂಗೆ ಗೊತ್ತು, ಬರೀ ಸುಳ್ಳು ಹೇಳ್ತಾರೆ. ಅವತ್ತಿನ ಪತ್ರಿಕಾಗೋಷ್ಠಿ ನಾನು ಹೇಳಿದೆ ನಾನು. ಅವರೀಗ ಏಳನೇ ತಾರೀಕು ಧರಣಿ ಕೂರ್ತಿದ್ದಾರೆ. ಕರ್ನಾಟಕ ರಾಜ್ಯದ ಎಲ್ಲ ಮಂತ್ರಿಗಳು ಯಾರ್ಯಾರು ಕರ್ಕೊಂಡು ಹೋಗ್ತಾರೋ ನಂಗೆ ಗೊತ್ತಿಲ್ಲ, ಕರ್ಕೊಂಡು ಹೋಗಿ ಕೂರ್ಲಿ ಧರಣಿ, ನಾನು ಬೇಡ ಅನ್ನಲ್ಲ. ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇರ್ಬೇಕಾದ್ರೆ ಒಂದು ವಿರೋಧ ಪಕ್ಷ ಕಾಂಗ್ರೆಸ್ ಬದುಕಿದೆ ಅನ್ನೋ ತೋರ್ಸೋದಕ್ಕೋಸ್ಕರ ದೆಹಲಿಗೆ ಹೋಗ್ತಾರೋ, ದೆಹಲಿನಲ್ಲಿ ಧರಣಿ ಕೂರ್ಲಿ. ಕೂರೋ ಮುಂಚೆ ಅವರು ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಕೇಂದ್ರದಿಂದ ಎಷ್ಟು ಬರಬೇಕಾಗಿತ್ತು, ಎಷ್ಟೆಷ್ಟು ಬಂದಿದೆ, ಹಿಂದೆ ಯು ಪಿ ಎ ಸರ್ಕಾರದಲ್ಲಿ ಎಷ್ಟೆಷ್ಟು ಬಂದಿತ್ತು, ಎಷ್ಟೆಷ್ಟು ಬಂದಿದೆ, ಅದನ್ನು ಒಂದು ವೈಟ್ ಪೇಪರ್ ಹೊರಡಿದ್ರೆ ತುಂಬ ಸಂತೋಷವಾಗಿ ಸ್ವಾಗತ ಮಾಡ್ತೇನೆ. ಮತ್ತೆ ಮತ್ತೆ ಹೇಳ್ತೇನೆ, ಅವ್ರು ವೈಟ್ ಪೇಪರ್ ಹೊರಡಿಸಲ್ಲ. ಯಾಕೆ ಅಂದರೆ ಹಿಂದೆ ಯು ಪಿ ಎ ಸರ್ಕಾರದಿಂದ ಎಷ್ಟು ಹಣ ಬರಬೇಕಾಗಿತ್ತೋ ಅದಕ್ಕಿಂತ ಜಾಸ್ತಿ ಇವತ್ತು ನರೇಂದ್ರ ಮೋದಿಯವ್ರ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟಿದೆ. ಇದು ಸಿದ್ದರಾಮಯ್ಯನವ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು. ಆದರೆ ರಾಜಕಾರಣ ಮಾಡೋ ದಿಕ್ಕಿನಲ್ಲಿ ದೆಹಲಿಗೆ ಹೋಗ್ತಾರೆ, ದೆಹಲಿಗೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಧರಣಿ ಮಾಡ್ತೀನಿ ಅಂತ ಹೇಳ್ತಾರೆ. ಏನು ಬೇಕಾದ್ರೂ ಧರಣಿ ಮಾಡಲಿ, ನಂದು ಅಭ್ಯಂತರ ಇಲ್ಲ. ಆದರೆ ಅದಕ್ಕೇನು ಉತ್ತರ ಕೊಡಬೇಕು ಅನ್ನೋದನ್ನು ಕೇಂದ್ರದ ಮಂತ್ರಿಗಳಿಗೆ ಉತ್ತರ ಕೊಡೋಂಥ ಶಕ್ತಿ ಇದೆ, ಉತ್ತರ ಕೊಡ್ತಾರೆ.
ಸರ್, ಅದೇ ದಿನ ಬಿಜೆಪಿ ಕೂಡ ರಾಜ್ಯದಲ್ಲಿ ಹೋರಾಟ ಮಾಡಕ್ಕೆ ನಿರ್ಧಾರವನ್ನ ಮಾಡಿದೆ. ಅಂದ್ರೆ ಮೂರು ತಿಂಗಳಾಯ್ತು ಬರ ಘೋಷಣೆ ಮಾಡಿ, ಇನ್ನೂ ಕೂಡ ರೈತರ ಅಕೌಂಟ್ಗಳಿಗೆ ಒಂದು ರೂಪಾಯಿ ಹಣವನ್ನ ಹಾಕಿಲ್ಲ ಸರ್ಕಾರ ಅಂತ ಹೇಳಿ.
ನೋಡಿ, ನೀವು ಪತ್ರಕರ್ತರಿದ್ದೀರಿ, ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಕೂಡ ಫೋನ್ ಮಾಡಿ ಕೇಳಿ, ನಾನು ಕೂಡ ಫೋನ್ ಮಾಡಿ ಕೇಳಿದ್ದೀನಿ. ಅವ್ರು ಫೋನ್ ಮಾಡ್ತಿರೋಂಥ ಸಂದರ್ಭದಲ್ಲಿ ನಿಮಗೇನಾದರೂ ಕೂಡ ಬರ ಪರಿಹಾರದ ಬಗ್ಗೆ ರಾಜ್ಯ ಸರ್ಕಾರದಿಂದ ಒಂದು ರೂಪಾಯಿ ಬಂದಿದೆಯಾ ಅಂತಂದರೆ ಎಲ್ಲೂ ಒಂದು ರೂಪಾಯಿ ಬಂದಿಲ್ಲ. ಕೊನೆಗೆ ಸೀದಾ ಹೇಳಕ್ಕೆ ಹಿಂದೆ ಮುಂದೆ ನೋಡೋರು ಏನು ಮಾಡ್ತಾರೆ, ಸ್ವಲ್ಪ ಕುಡಿಯೋ ನೀರಿಗೆ ಬಂದಿದೆ ಅಂತಾರೆ. ಇದು ರೆಗ್ಯುಲರಾಗಿ ಬರ್ತಾರೆ ಅಂತ ಅಮೌಂಟ್, ಅದು ಹೊಸದೇನಲ್ಲ. ಕುಡಿಯೋ ನೀರು ಬರೋ ಎಲ್ಲ ಜಿಲ್ಲೆಗಳಿಗೆ ಹೋಗೋದು ರೆಗ್ಯುಲರಾಗಿ ಬರುತ್ತೆ. ಆದರೆ ಭೀಕರ ಬರ ಬರಗಾಲ ಕರ್ನಾಟಕ ರಾಜ್ಯಕ್ಕೆ ಬಂದಿರೋಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಏನು ನಾವು ಖರ್ಚು ಮಾಡಿದ್ದೀವಿ, ಆ ಖರ್ಚು ಮಾಡಿರೋಂಥ ಹಣವನ್ನು ಕೇಂದ್ರ ಸರ್ಕಾರ ಕೇಳಬೇಕು. ಇಷ್ಟು ನಾವು ಖರ್ಚು ಮಾಡಿದ್ದೀವಿ, ನೀವು ಇಷ್ಟು ಖರ್ಚು ಮಾಡಿ ಅಂತ ಹೇಳಿದ್ದಿದ್ರೆ ಆವಾಗ ಲೆಕ್ಕ ಇತ್ತು. ಇವರು ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ, ಕೇಂದ್ರದಿಂದ ದುಡ್ಡು ಕೊಡಿ ಅಂತ ಕೇಳ್ತಾರೆ, ಹೆಂಗಾಗತ್ತೆ? ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತೀನಿ, ನೀವು ಬರಗಾಲಕ್ಕೆ ಎಷ್ಟು ದುಡ್ಡು ಬಿಡುಗಡೆ ಮಾಡಿದ್ದೀರಿ ಅದನ್ನು ಇಟ್ಕೊಂಡು ನೀವು ಆ ಏಳನೇ ತಾರೀಕು ಧರಣಿ ಮಾಡ್ತೀರಲ್ಲ, ಧರಣಿ ಮಾಡೋಂಥ ಸಂದರ್ಭದಲ್ಲಿ ಅಲ್ಲಿ ಧರಣಿ ಮಾಡ್ಬೇಕಾದ್ರೆ ಮುಂದ್ಗಡೆ ಬೋರ್ಡ್ ಹಾಕಿ, ಕರ್ನಾಟಕ ರಾಜ್ಯ ಸರ್ಕಾರ ಬರ ಬರ ಬರಗಾಲ ಬಂದಿರೋಂಥ ಸಂದರ್ಭದಲ್ಲಿ ರಾಜ್ಯದ ರೈತರಿಗೆ ಇಷ್ಟಿಷ್ಟು ಬೆಳೆ ಪರಿಹಾರವನ್ನು ಬಿಡುಗಡೆ ಮಾಡಿದ್ದೇವೆ, ಈ ರೀತಿ ಮ ಹೇಳಿದ್ರೆ ನಾನು ಅದನ್ನು ಸ್ವಾಗತ ಮಾಡ್ತೀನಿ. ಅದು ಬಿಟ್ಟು ಬರೀ ಪುಕ್ಸಾಟೆ ಧರಣಿ ಮಾಡ್ತೀರ, ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ.